ಸರ್, ನಿಮ್ಮ ನಿರೀಕ್ಷೆಗಿಂತ ಸಕ್ಸಸ್ ರೇಟ್ ಜಾಸ್ತಿ ಸಿಗ್ತಾ ಅಂತ.
ಏ ದಿಲೀಪ್, ಆ ಕಡೆ ಹೋಗಪ್ಪ.
ನೋಡಪ್ಪ, ಆತ್ಮಸಾಕ್ಷಿ ಮತ ಕೇಳ್ತಾ ಇದ್ರು. ಆತ್ಮಸಾಕ್ಷಿ ಮತ ಬಿಜೆಪಿ ಕೊಟ್ಟಿದ್ದಾರೆ. ಅವ್ರ ಪಾರ್ಟಿಗೆ 48 ಓಟ್ ಕೊಟ್ಟಿದ್ದಾರೆ. ಜನತಾದಳನ ಕೈ ಬಿಟ್ಟಿದ್ದಾರೆ. 45 ಓಟು ಅವ್ರು ತಗೋಬೋದಾಗಿತ್ತು. ಮಿಕ್ಕಿದ 45 ಓಟ್ ತೆಗೆದುಕೊಂಡು ಮಿಕ್ಕಿದವರು ಜನತಾದಳಕ್ಕೆ ಕೊಡಬೇಕಾಗಿತ್ತು. ಸೊ ಅವ್ರಿಗೆ ಕೊಡಕ್ ಹೋಗ್ಲಿಲ್ಲ. ಸೊ 48 ಓಟ್ ಬಿಜೆಪಿಗೆ ಬಂದಿದೆ. 47, 47, 45, 46 ಬರ್ತದೆ. ನಡೀಲಿ. ಅದು ಅವ್ರು ಕೇಳಬೇಕು, ಬಿಜೆಪಿ ಅವ್ರು ಕೇಳಬೇಕು, ನಮ್ಗೇನ್ ಗೊತ್ತು? ಆತ್ಮಸಾಕ್ಷಿ ಮತ ಕೇಳಿದವ್ರು ಕೇಳಬೇಕು.
Sir, across India, sir, across India, Congress have cross-voted for BJP. Only in Karnataka, BJP have cross-voted for the Congress.
I don't know about the cross voting.
But
Conscious confidence vote.
Shivaram Hebbar.
Sir, BJP was very much confident, saying that
No, it is not the BJP. It is the Janata Dal which wanted and fielded the vote. It is not the BJP. I don't know why Janata Dal.
ಏ, ಮುಗಿಸ್ಲಿರಪ್ಪ. I'm asking her, I don't have a mic unit, so I have to ask you.
ನೋಡಪ್ಪ, ನನಗೆ ಎಲ್ಲ ಅಡ್ಡ ಮತದಾನ ಎಲ್ಲಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಅಡ್ಡ ಮತದಾನ, ನನ್ನ ಮತದಾನ ನಾನು ನೋಡಿದ್ದೀನಿ ಅಷ್ಟೇ. ನಾನು ಕಾಂಗ್ರೆಸ್ ಪಾರ್ಟಿಗೆ ಯಾರು ವೋಟ್ ಕೊಟ್ಟಿದ್ದೋ ಅವ್ರು ಮಾತ್ರ ನಾನು ನೋಡಿದ್ದೀನಿ. ಇಂಡಿಪೆಂಡೆಂಟ್ ನಾನು ನೋಡಿಲ್ಲ.
ಸರ್, ನಿಮ್ಮನ್ನ ಭೇಟಿಯಾಗಿದ್ರ ಸರ್ ನಿನ್ನೆ ರಾತ್ರಿ ಏನಾದ್ರು ಶಿವರಾಮ್ ಹೆಬ್ಬಾರ್, ಸೋಮಶೇಖರ್?
ಅದು ನಾವು ಬೇಕಾದಷ್ಟು ಭೇಟಿ ಆಗ್ತಾ ಇರ್ತೀವಿ, ಅದು ಬೇರೆ ವಿಚಾರ.
Sir, if you could.
ಆತ್ಮವಿಶ್ವಾಸದ ಮತ ನಿಮ್ಮ ಪಕ್ಷಕ್ಕೆ ಬಂದಿದ್ರೆ ಆ ಶಾಸಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಾನೂನಾತ್ಮಕವಾದ ಎಲ್ಲ ಒಂದಷ್ಟು ಸಲಹೆ ಸಹಕಾರ ಇರುತ್ತಾ, ರಕ್ಷಣೆ ಇರುತ್ತಾ ಅಂತ?
ನೋಡೋಣ, ಟೈಮ್ ಬರ್ಲಿ, ರಿಸಲ್ಟ್ ಆಗ್ಲಿ, ಮುಂದಕ್ಕೆ ಮಾತಾಡೋಣ. ಜಾಸ್ತಿ
ಲೀಗಲ್ ಆಕ್ಷನ್ ತಗೊಳ್ತೀವಿ ಅಂತ ಹೇಳಿದ್ರು.
ಸ್ಪೀಕರ್ ಬರಿ ಪತ್ರ ಬರೀತೀವಿ.
ಇದು ತಗೊಂಡು ಫೈಟ್ ಮಾಡ್ತೀವಿ ಅಂತ ಎಸ್ ಟಿ ಸೋಮಶೇಖರ್.
ನನಗೆ ಗೊತ್ತಿಲ್ಲ.
ಅಲ್ಲ, ಆ ಥರ ಮಾಡಿದ್ರೆ
I don't know. S T Somashekar ಅವ್ರ ಕಾನ್ಫಿಡೆನ್ಸ್ ಮತ. ಸಿ, ಇಲ್ಲಿ ಒಂದ ಲೈನ್ ಸರಿ ಇಲ್ವಾ ಅನ್ನೋದು. ಅವ್ರೇನು ಹೊಂದಾಣಿಕೆ ಮಾಡ್ಕೊಂಡಿದಾರಲ್ಲ, ಆ ಹೊಂದಾಣಿಕೆನ ಮತದಾರರು ಒಪ್ಪಬೇಕು, ಶಾಸಕರು ಒಪ್ಪಬೇಕು, ಮತ್ತು ಗ್ರಾಜುಯೇಟ್ಸ್ಗಳು ಒಪ್ಪಬೇಕು, ಟೀಚರ್ಸ್ಗಳು ಒಪ್ಪಬೇಕು. ಸೊ ಟೀಚರ್ಸ್ ಎಲ್ಲ ರಿಜೆಕ್ಟ್ ಮಾಡಿದ್ದಾರೆ. ಈಗ MLAಗಳು ಏನ್ ಮಾಡಿದ್ದಾರೆ ನೋಡೋಣ. ಈಗ JDS BJP ಒಂದಾಯ್ತು ತಾನೆ. 45 ಸಾಕು ಗೆಲ್ಲಕ್ಕೆ. 45 ಹಾಸ್ಕೊಂಡು ಮಿಕ್ಕಿದವ್ರನ್ನ ದಳಕ್ಕೆ ಓಟ್ ಹಾಕ್ಬೋದಾಯ್ತಲ್ಲ. They said ಅವ್ರಿಗೇನ್ ಪ್ರಾಮಿಸ್ ಮಾಡಿದ್ರು, ನಿಂತ್ಕೊಳ್ಳಿ ನಾವು ಸಪೋರ್ಟ್ ಮಾಡ್ತೀವಿ ಅಂತ ಪ್ರಾಮಿಸ್ ಮಾಡಿದ್ರು. ಆ ಪ್ರಾಮಿಸ್ ನ ಉಳಿಸ್ಕೋಬೇಕಲ್ಲ ಬಿಜೆಪಿಯವರು. ಅವ್ರ ಓಟ್ನ ಎಷ್ಟು ಗೆಲ್ಲಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡು ಮಿಕ್ಕಿದ ಓಟ್ನ ಅವ್ರಿಗೆ ಹಾಕ್ಸ್ಬೇಕು. ನನ್ಗೆ ಗೊತ್ತಿರೋ ಇನ್ಫಾರ್ಮೇಶನ್ ಪ್ರಕಾರ 48 ಓಟ್ ಹಾಕೊಂಡಿದ್ದಾರೆ ಅವರು.
ಕುಮಾರಸ್ವಾಮಿ ಹೇಳ್ತಿದ್ದಾರೆ, ನಾವು ಸೋಲು ಗೆಲುವು ಮುಖ್ಯ ಅಲ್ಲ, ನಮ್ಮ MLAಗಳು ನಮ್ಮ ಜೊತೆ ಇದ್ದಾರೆ, ಚೆಕ್ ಮಾಡಿ ಹಾಕಿದ್ರು.
ಅಬ್ಬಾ, ಸ್ವಲ್ಪ ನಮ್ ನಂಬರ್ ಹೆಚ್ಚು ಕಮ್ಮಿ ಇದೆ, ನಾವ್ ಹತ್ರ ಬಂದ್ರೆ ಸುಮ್ನೆ ಇದೀವಿ ಅಷ್ಟೇ. ಏನಾಗ್ತಿತ್ತು ಅಂತ ಈಗ ಯಾಕೆ ಮಾತಾಡೋದು ನಾನು? I don't want to speak on that.
Sir S T Somashekar ಅವರ ಆತ್ಮಸಾಕ್ಷಿ ಮತ, ನಿಮ್ಮ ಗ್ಯಾರಂಟಿಗಳು ಸಿಕ್ಕಂತಹ ಮತವು ಇಲ್ಲ ನಿಮ್ಮ ಅನುದಾನದ ಕೊಡುಗೆ.
ನನಗೆ ಗೊತ್ತಿಲ್ಲ ರೀ, ನನಗೆ ಅವ್ರು ಏನ್ ಮಾತಾಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ಎಸ್ ಟಿ ಸೋಮಶೇಖರ್ ಅಡ್ಡ ಮತದಾನ
ಈಗ ನಮ್ಮ ಮತದಾನ ಕೇಂದ್ರದಲ್ಲಿ ನಮ್ಮ ಬಿಜೆಪಿಯ ಶಾಸಕರಿಗೆ ಸುಮಾರು 47 ಓಟನ್ನ ಹಾಕುವಂಥದ್ದಕ್ಕೆ ನಾವು ವಿಪ್ಪನ್ನ ಕೊಟ್ಟಿದ್ರಿ. 47 ಜನನು ನಮ್ಮ ಬಿಜೆಪಿ ಅಭ್ಯರ್ಥಿಗೆ ಮತ ಹಾಕಿದ್ದಾರೆ ಅನ್ನೋ ಮಾಹಿತಿ ಇದೆ. ಅದೇ ರೀತಿ ಎಸ್ ಟಿ ಸೋಮಶೇಖರ್ ಮತ್ತು ಬೈರತಿ ಅಲ್ಲ, ಎಸ್ ಟಿ ಸೋಮಶೇಖರ್ ಮತ್ತು ಹೆಬ್ಬಾರ್ ಅವ್ರಿಗೂ ಸಹ ನಿನ್ನೆ ವಿಪ್ಪನ್ನ ಜಾರಿಗೆ ಮಾಡಿದ್ದೀರಿ. ಅವರ PA ಮೊಬೈಲ್ಗೂ ನಾವು SMS ಮಾಡಿದ್ದೀರಿ. ಅವರ ಮನೆ ಹತ್ರನೂ ಕೂಡ, ಎಸ್ ಟಿ ಸೋಮಶೇಖರ್ ಮನೆ ಹತ್ರನೂ ಕೂಡ ನಮ್ಮ ಸೆಕ್ರೆಟರಿ ತಗೊಂಡೋಗಿ ವಿಪ್ಪನ್ನ ಜಾರಿಗೆ ಮಾಡಿದ್ದಾರೆ. ಹೆಬ್ಬಾರ್ ಅವರ LH ರೂಮ್ಗೂ ಕೂಡ ಅಂಟಿಸಿದಿರಿ, ಅವರ ಮೊಬೈಲ್ಗೂ ಕೂಡ SMS ಹಾಕಿದಿರಿ. ನನಗೆ ಆಶ್ಚರ್ಯ ಅಂತ ಹೇಳಿದ್ರೆ, ಕಳೆದ ಒಂದು ವಾರದಿಂದನೂ ಕೂಡ ನಿರಂತರವಾಗಿ ಎಸ್ ಟಿ ಸೋಮಶೇಖರ್ ಮತ್ತು ಶಿವರಾಮ್ ಹೆಬ್ಬಾರ್ ಅವರು ನನ್ನ ಜೊತೆ ಮಾತಾಡಿದ್ರು. ನಿನ್ನೆನೂ ಹೆಬ್ಬಾರು ಈಗ ಬೆಳಗ್ಗೆ 10 ಗಂಟೆವರೆಗೂ ಫೋನ್ ಮಾಡ್ತಾನೆ ಇದ್ರು, ಟಚಲ್ಲಿದ್ರು. ನಾವು ಮಾತಾಡಿದಾಗ ಫೋನ್ ಮಾಡೋರು, ಇಲ್ಲ ಬರ್ತೀರಿ, ಪಾರ್ಟಿಗೆ ದ್ರೋಹ ಬಗೆಯಲ್ಲ, ತಾಯಿಗೆ ದ್ರೋಹ ಬಗ್ದಂಗೆ ನಾವು ಮೋಸ ಮಾಡಲ್ಲ, ಆ ಥರದ ವ್ಯಕ್ತಿಗಳಲ್ಲ ನಾವು ಅಂತ ಎಲ್ಲ ಹೇಳಿದರು. ಮೊನ್ನೆನೂ ಸೋಮಶೇಖರ್ ಮಾತಾಡಿದಾಗೂ ಕೂಡ ಹೇಳಿದ್ರು, ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡಲ್ಲ, ಹಂಗೇನ ಮಾಡೋದಿದ್ರೆ ನಿಮ್ಗೆ ಹೇಳ್ತೀನಿ ಅಂತ ಎಲ್ಲ ಹೇಳಿದ್ರು. ಇವತ್ತು ಇನ್ನೂ ಹೆಬ್ಬಾರ್ ಅವ್ರದ್ದು ಇನ್ನೂ ಗೊತ್ತಿಲ್ಲ, ಆದರೆ ಎಸ್ ಟಿ ಸೋಮಶೇಖರ್ ಅವರು ಅಡ್ಡ ಮತದಾನ ಮಾಡಿದ್ದಾರೆ ಅಂತ ಹೇಳಿ ಮಾಹಿತಿ ಬಂದಿದೆ.
ನನ್ಗನ್ಸ್ತತೆ ಈ ರೀತಿ ಮೋಸ ಮಾಡೋ ಅಂಥದ್ದನ್ನ ಪದೇ ಪದೇ ಜನ ಇಷ್ಟಪಡಲ್ಲ. ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ ತೊರೆದು BJPಗೆ ಬಂದಿದ್ರು, ಮಂತ್ರಿಯಾಗಿ ಅಧಿಕಾರವನ್ನ ಅನುಭವಿಸಿದ್ದಾರೆ. ಅದರಲ್ಲೂ ಪ್ರತಿಷ್ಠಿತವಾದಂಥ ಮೈಸೂರು ಜಿಲ್ಲೆಯ ಇನ್ಚಾರ್ಜು ಸಹ ಯಡಿಯೂರಪ್ಪನವರು ನಾವೆಲ್ಲರೂ ಕೂಡ ಕೊಟ್ಟಿದ್ರಿ. ಇಷ್ಟಿದ್ರೂ ಕೂಡ ಇವತ್ತು ನಾನು ಹಣ ಕೊಡ್ತಾರೆ, ಹಣದ ಅಭಿವೃದ್ಧಿಗೋಸ್ಕರ ನಾನು ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಹೋಗ್ತೀನಿ ಅಂತ ಹೇಳುವಂಥದ್ದು. ಹಾಗಾದ್ರೆ ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಎಷ್ಟು ಹಣ ಇವ್ರಿಗೆ ಅಭಿವೃದ್ಧಿಗೆ ನಾವು ಕೊಟ್ಟಿದ್ದೀರಿ? ಈ ಥರ ಒಂದು ರೀತಿ ನನಗಂತದೆ ಅವರು ರಾಜಕೀಯದ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಒಂದು ರೀತಿ ರಾಜಕೀಯದ ಅಂತ್ಯವನ್ನ ಅವರೇ ಆಡ್ಕೊಂಡಿದ್ದಾರೆ. ಮೊನ್ನೆ ತಾನೇ ಅವರನ್ನ ಎಲೆಕ್ಟ್ ಮಾಡಿ BJP symbol ಅಲ್ಲಿ ಅವ್ರನ್ನ ಎಲೆಕ್ಟ್ ಮಾಡಿ ಇನ್ನೂ 9 ತಿಂಗಳಾಗಿಲ್ಲ. 9 ತಿಂಗಳಲ್ಲೇ ಈ ತರ ಪಕ್ಷಾಂತರ ಮಾಡುವಂಥದ್ದು ಜನ, ಅಲ್ಲಿನ ಜನ ನೋಡ್ತಾ ಇದ್ದಾರೆ. ಅದರಿಂದ ಜನ ಸರಿಯಾಗಿ ಅವ್ರಿಗೆ ತಕ್ಕ ಪಾಠ ಕಲಿಸ್ತಾರೆ. ಇಷ್ಟೊತ್ತು ಕೂಡ ನಾನು ಕಾನೂನು ತಜ್ಞ ಜೊತೆ ಚರ್ಚೆ ಮಾಡಿದೆ. ವಿವೇಕ್ ರೆಡ್ಡಿ ಅವರು ನಮ್ಮ ಕಾನೂನು ಸೆಲ್ಲಿನ ಅಧ್ಯಕ್ಷರು, ಹೈಕೋರ್ಟ್ನ ಲಾಯರ್ ಅವರು, ಅವ್ರ ಜೊತೆನೂ ಚರ್ಚೆ ಮಾಡಿದ್ದೀನಿ. ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಳೋಕೆ ಸ್ಪೀಕರ್ ಅವ್ರಿಗೆ ಕಾನೂನು ಪ್ರಕಾರ ಎಲ್ಲೆಲ್ಲಿ ಅವ್ರಿಗೆ ಅಪೀಲನ್ನು ಮಾಡಬೇಕು, ಅರ್ಜಿಯನ್ನು ಹಾಕಬೇಕು, ಅದನ್ನು ಕೂಡಲೇ ಕ್ರಮ ತೆಗೆದುಕೊಳ್ಳುವಂಥದ್ದಕ್ಕೆ ನಾನು ವಿವೇಕ್ ರೆಡ್ಡಿ ಅವ್ರಿಗೆ ಸೂಚನೆಯನ್ನ ಕೊಟ್ಟಿದ್ದೀನಿ. ಒಟ್ಟಾರೆ ಇದೊಂಥರ ದ್ರೋಹ, ಪಕ್ಷದ ದ್ರೋಹ, ತಾಯಿ ದ್ರೋಹ ಮಾಡಿದಂಥವ್ರಿಗೆ ಯಾರು ಕೂಡ ಆ ಕ್ಷೇತ್ರದ ಜನ ಕ್ಷಮಿಸಲ್ಲ ಅನ್ನೋ ಮಾತನ್ನ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ.
ಸರ್, ನಿಮ್ಮ ಸಂಪರ್ಕದಲ್ಲಿ ಎಸ್ ಟಿ ಸೋಮಶೇಖರ್ ಇದ್ರೆ ಇವತ್ತು ಬೆಳಿಗ್ಗೆವರೆಗೂ ಏನಂತಿದ್ರು?
ಹೌದೌದು, ನಿನ್ನೆ ಅವರು, ನಾನು ಫೋನ್ ಮಾಡಿಲ್ಲ, ಅವರೇ ಫೋನ್ ಮಾಡಿದ್ರು.
ಏನ್ ಹೇಳಿದ್ರು ಸರ್?
ಫೋನ್ ಮಾಡಿ ನಾನು ಯಾವುದೇ ಪಾರ್ಟಿಗೆ ದ್ರೋಹ ಬಗೆಯಲ್ಲ, ತಾಯಿಗೆ ದ್ರೋಹ ಬಗ್ದಂಗೆ ಮೊನ್ನೆ ತಾನೇ ಎಲೆಕ್ಟ್ ಮಾಡಿದ್ದಾರೆ 9 ತಿಂಗಳಿಂದ, ನಾನು ಹಂಗೆಲ್ಲ ಮಾಡಲ್ಲ ಅಂತಾನೆ ಹೇಳಿದ್ರು. ಮತ್ತೆ ಪ್ರತಿ ಸರಿನೂ ಕೂಡ ಇವಾಗೇ ಅಂತಲ್ಲ, ಈಗ ಯಾಕಂದ್ರೆ ಕಳೆದ 4 ತಿಂಗಳಿಂದನೂ ಅವರು ಸೋಮಶೇಖರ್ ದಿನ ಎಷ್ಟೇ ಸೋಮಶೇಖರ್ ಅವರು ದಿನ DK Shivakumar ಅವ್ರ ಜೊತೆ ಓಡಾಡೋದು, ಸಿದ್ದರಾಮಯ್ಯ ಜೊತೆ ಓಡಾಡೋ, ಅವಾಗೇ ಮಾಧ್ಯಮದಲ್ಲಿ 4 ತಿಂಗಳಿಂದ ಅವರು ಪಕ್ಷದ ಹೊರಗಡೆ ಕಾಲಿಟ್ಟಿದ್ದಾರೆ ಅನ್ನೋದು ಎಲ್ಲ ಜಗಜ್ಜಾಹೀರಾತು ಆಯ್ತು.
ಯಾವುದೇ ಸಭೆ ಬರ್ತಿರ್ಲಿಲ್ಲ.
ಆದ್ರೆ ಈ ತರ ಪಕ್ಷಕ್ಕೆ ದ್ರೋಹ ಬಗಿತಾರೆ, ಅಡ್ಡ ಮತದಾನ ಮಾಡ್ತಾರೆ ಅಂತ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಇದು ಒಂಥರ ಪಾರ್ಟಿಗೆ ದ್ರೋಹ ಬಗ್ದಂಗೆ, ಜನ ಅವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ.
ಎಚ್ಚರಿಕೆ ಕೊಡ್ತೀರಾ ಸರ್ ಎಸ್ ಟಿ ಸೋಮಶೇಖರ್ ಅವರಿಗೆ?
ಕಾನೂನು ರೀತಿ ಈಗ ಕ್ರಮ ತೆಗೆದುಕೊಳ್ಳೋಕೆ ಸೂಚನೆಯನ್ನ ಕೊಟ್ಟಿದ್ದೀನಿ. ನಾನು ಹೇಳ್ದಲ್ಲ, ಈ ತರ ಕೆಲಸ ಮಾಡೋರ್ಗೆ ಜನನೂ ಕೂಡ ತಿರಸ್ಕಾರ ಮಾಡಬೇಕು.
ಸರ್, ಎಲ್ಲೋ ಒಂದ್ ಕಡೆ ಪಕ್ಷ ಬಿಡ್ತಾರೆ, ಇವತ್ತು ಸಂಜೆ ಒಳಗೆ ರಾಜೀನಾಮೆ ಕೊಡ್ತಾರೆ ಅಂತ ಇದೆ.
ಅವರು ಆ ಥರ ಅವ್ರಿಗೆ ಪ್ರಾಬ್ಲಮ್ ಇದ್ರೆ ಹಿಂದೆನೆ ರಾಜೀನಾಮೆ ಕೊಟ್ಟು, ಈಗ ಜಗದೀಶ್ ಶೆಟ್ಟರ್ ಅವರು ನಮ್ಮ MLC ಆಗಿದ್ರು, ಅವರು ರಾಜೀನಾಮೆ ಕೊಟ್ಟು ಆಮೇಲೆ BJPಯನ್ನ ಸೇರಿದ್ರು. ಇವರು ಅಷ್ಟೇ, ರಾಜೀನಾಮೆ ಕೊಟ್ಟು ಆಮೇಲೆ ವೋಟ್ ಮಾಡ್ಬೋದಾಗಿತ್ತು. ಅವಾಗ ಜನ
ಸರ್, ಈಗ
ತೀರ್ಮಾನ ಮಾಡೋರು.
ಕಾನೂನು ಪ್ರಕಾರನು ಈಗ ಟರ್ಮಿನೇಟ್ ಮಾಡಿದ್ರೆ ಈ ಅವಧಿಗೆ ಮಾತ್ರ ಟರ್ಮಿನೇಟ್ ಮಾಡ್ಬೋದು. ರಾಜೀನಾಮೆ ಕೊಟ್ಟರೆ ಮುಗ್ದೋಗುತ್ತಲ್ಲ ಸರ್ ಅವ್ರಿಗೆ?
ನೋಡೋಣ, ಅವ್ರ ನಿಲುವನ್ನ ನಾವು ಹೇಳಕ. ಇವಾಗ ಪಕ್ಷಕ್ಕೆ ದ್ರೋಹ ಬಗ್ದವ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗಲ್ಲ.
ಅಲ್ಲ, ಕಾನೂನು ಪ್ರಕಾರ ನೀವು
ಕಾನೂನು ಏನಾಯ್ತು ಆ ಚರ್ಚೆ ಮಾಡ್ತಾ ಇದ್ದೀರಿ.
ಟರ್ಮಿನೇಟ್ ಮಾಡಿದ್ರು ಕೂಡ ಈ ಅವಧಿಗೆ ಅಂತ ಹೇಳ್ತಾರೆ. ರಾಜೀನಾಮೆ ಕೊಟ್ಟರೆ ಆ ಅವಧಿ ಮುಕ್ತಾಯ ಆಗುತ್ತೆ, ಮತ್ತೆ ಎಲೆಕ್ಷನ್.
ನೋಡೋಣ, ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀರಿ. ಈಗ ಸದ್ಯಕ್ಕೆ ಇನ್ನು ಹೆಬ್ಬಾರ್ ಅವ್ರದ್ದು ಏನು ಅಂತ ಗೊತ್ತಿಲ್ಲ. ಅವರು ಏನ್ ಕ್ರಮ ತೆಗೆದುಕೊಳ್ತಾರೋ ನೋಡಿ. ಇವೆರಡೂ ಸೇರಿದಂತೆ ನಾವು ಪಾರ್ಟಿಯ ನಿಲುವನ್ನ ಸ್ಪಷ್ಟವಾಗಿ
ಸರ್, ಮತ್ತೊಂದು ನಿರೀಕ್ಷೆ ಮಾಡಿದಂತೆ ಕುಪೇಂದ್ರ ರೆಡ್ಡಿ ಅವರಿಗೆ ಮತಗಳು ಕಡಿಮೆ ಬಿದ್ದಿದೆ ಸರ್.
ಇಲ್ಲ, ಈಗಾಗಲೇ ಕುಮಾರಸ್ವಾಮಿ ಅವರು ಹೇಳಿದ್ರು, ಒಂದು ಪ್ರಯತ್ನ ಮಾಡೋಣ ಅನ್ನೋ ದೃಷ್ಟಿಯಿಂದ ಮಾಡಿದ್ರು. ನಮಗೆ ಬಿಜೆಪಿಗೆ ಒಂದು ಗೆಲ್ಲೋ ಅಂಥದಕ್ಕೆ ಏನು ಸಂದೇಹ ಇಲ್ಲ. ಎರಡನೇ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಆ ಪ್ರಯತ್ನ ಮೋಸ್ಟ್ಲಿ ನಮ್ದು ಆಗ್ಲಿಲ್ಲ, ಸಕ್ಸಸ್ಫುಲ್ ಆಗ್ಲಿಲ್ಲ.
ಈಗ ಸಂಖ್ಯಾಬಲ ಕಡಿಮೆ ಇದ್ರು ಕೂಡ ಈ ಒಂದು ಪ್ರಯತ್ನ ಬೇಕಿತ್ತ ಸರ್? ಇದು ಮುಜುಗರ ಅಲ್ವಾ ಸರ್ NDAಗೆ?
ಇಲ್ಲ, ಈಗ ಸ್ಪರ್ಧೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಿರಿ. ಅದರಲ್ಲಿ ಚುನಾವಣೆ ಅಂದಮೇಲೆ ಗೆಲುವು ಸೋಲು ಇದ್ದಿದ್ದೆ. ಒಂದು ನಮ್ಮ ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ, ಇವತ್ತು ಇನ್ನೊಬ್ಬ ಅಭ್ಯರ್ಥಿ ಸೋತಿದ್ದಾರೆ. ಅದರಿಂದ ಇವೆಲ್ಲನೂ ಕೂಡ ರಾಜಕೀಯದಲ್ಲಿ ನಡೆಯುವಂಥದ್ದು. ಅದರಿಂದ ಇದ್ರ ಬಗ್ಗೆ ಪಾರ್ಟಿಯಲ್ಲಿ ತೀರ್ಮಾನ.
ಸರ್, ಈ ಸೋಲು ಬಿಜೆಪಿಯ ಸೋಲ ಅಥವಾ ಜೆಡಿಎಸ್ ಪಕ್ಷದ ಸೋಲ?
ಆ ಥರ ಏನೇ ಇದೇನೆ ನೋಡಿ, ನಮ್ಗೆ ಚಾನ್ಸ್ ಇರಲಿಲ್ಲ, ನೀವೇ ಹೇಳಿದ್ರಿ ಚಾನ್ಸ್ ಇರಲಿಲ್ಲ, ಟ್ರೈ ಮಾಡೋ ಪ್ರಯತ್ನ ಮಾಡಿದ್ರಿ ಅಷ್ಟೇ. ಒಂದು ಗೆದ್ದಿದ್ರಿ, ಸಂತೋಷ ಇದೆ. ಬಿಜೆಪಿ ಅಭ್ಯರ್ಥಿ ಗೆದ್ದಿದ್ದಾರೆ. Thank you.
ಬಿಜೆಪಿಯ 66 ಜನ ಶಾಸಕರಿಗೆ ವಿಪ್ಪನ್ನ ಪಕ್ಷದ ಸೂಚನೆಯಂತೆ ಜಾರಿ ಮಾಡಲಾಗಿತ್ತು. ಯಾರಿಗೆ ಮೊದಲ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು, ಯಾರಿಗೆ ಎರಡನೇ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು ಅಂತೇಳಿ 66 ಜನ ಶಾಸಕರಿಗೆ ನಮ್ಮ ಮುಖ್ಯ ಸಚೇತಕರು ವಿಪ್ಪನ್ನು ಜಾರಿ ಮಾಡಿದ್ದಾರೆ. ಆ ಪ್ರಕಾರ ಎಲ್ಲ ಶಾಸಕರು ಕೂಡ ಮತದಾನವನ್ನು ನಾವು ಮಾಡಿದ್ದೇವೆ, ಪಾಲ್ಗೊಂಡಿದ್ದೇವೆ. ನಮ್ಮ ಚುನಾವಣಾ ಏಜೆಂಟ್ಗೆ ತೋರಿಸಿ ಮತದಾನ ಹಾಕಬೇಕು ಅನ್ನುವಂಥದ್ದು ರಾಜ್ಯಸಭೆಯಲ್ಲಿರುವಂಥ ನಿಯಮಾವಳಿಗಳು. ತೋರಿಸಿ ಹಾಕುವಂಥ ಸಂದರ್ಭದಲ್ಲಿ ವಿಪ್ಪನ್ನು ಉಲ್ಲಂಘನೆ ಮಾಡಿದರೆ, ವಿಪ್ಪು ಕೊಟ್ಟಕ್ಕೆ ಬದಲಾಗಿ ಬೇರೆ ಯಾವುದಾದ್ರೂ ರೀತಿ ಮತದಾನವನ್ನು ಮಾಡಿದರೆ ಅದು ಅಡ್ಡ ಮತದಾನ ಆಗಿ ಪಕ್ಷದ ವಿಪ್ಪನ್ನು ಉಲ್ಲಂಘನೆ ಮಾಡಿದಂತೆ ಆಗುತ್ತೆ. ಆ ರೀತಿ ಯಾವುದಾದ್ರೂ ಶಾಸಕರು ಮಾಡಿದಾರ ಅನ್ನುವಂಥದ್ದು 4 ಗಂಟೆಗೆ ನಮಗೆ ಗೊತ್ತಾಗುತ್ತೆ. ಆ ರೀತಿ ಅಡ್ಡ ಮತದಾನವನ್ನು ಯಾರಾದರೂ ಮಾಡಿದರೆ ನಾವು ಸ್ಪೀಕರ್ ಅವರಿಗೆ ಪಕ್ಷದ ಕಡೆಯಿಂದ ದೂರನ್ನು ಕೊಡ್ತೇವೆ. ಅಂಥವ್ರನ್ನ ಡಿಸ್ಕ್ವಾಲಿಫೈ ಮಾಡಬೇಕು ಅನ್ನುವಂಥ ದೂರನ್ನು ನಾವು ಖಂಡಿತ ಕೊಡ್ತೇವೆ. ಈ ಕುರಿತಂತೆ ನಾವು ಚರ್ಚೆಯನ್ನು ಮಾಡ್ತಾ ಇದ್ದೇವೆ. 4 ಗಂಟೆ ಅಷ್ಟೊತ್ತಿಗೆ ಯಾರು ವಿಪ್ಪನ್ನು ಉಲ್ಲಂಘನೆ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗುತ್ತೆ. ಅದು 4 ಗಂಟೆ ಅಷ್ಟೊತ್ತಿಗೆ ಗೊತ್ತಾಗುತ್ತೆ, ನಂತರ ತೀರ್ಮಾನ ತಗೊಳ್ತೇವೆ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ.
ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.